ನಮ್ಮ ಭಾಷೆ kannada, kannada ಉಳಿಸೋಣ, ಬೆಳೆಸೋಣ. ಕನ್ನಡ ಕೊರಳು ಭಾಷಣ ಸರಣಿಯಲ್ಲಿ ವನಮಹೋತ್ಸವದ ಬಗ್ಗೆ ಭಾಷಣ ಮಾಡಿದ್ದೆ. ಈಗ ವನಮಹೋತ್ಸವದ ಬಗ್ಗೆ ಕೆಲವು ಘೋಷಣೆಗಳು ಇಲ್ಲಿ ಕೊಡಲಾಗಿದೆ. ಇಂದು ಬೆಳೆಸೋ ಮರ ನಾಳೆಯ ಉಸಿರಿಗೆ ದಾರಿ. ಪ್ರತಿ ಮನೆಯ ಮುಂದೆ ಒಂದು ಮರ, ಪರಿಸರಕ್ಕಾಗಿ ನಮ್ಮ ಕರ. ಹಸಿರೇ ಜೀವನ, ಮರವೇ ಆಧಾರ. ಪ್ರಕೃತಿಯ ರಕ್ಷಣೆ ಮರ ನೆಡುವುದರಿಂದಲೇ ಸಾಧ್ಯ. ನಾನು ಮರ ನೆಡುತ್ತೇನೆ, ನೀನು ಮರ ಬೆಳೆಸೋ. ಮರ ನೆಟ್ಟು ಬದುಕು ಉಳಿಸೋಣ. ಹಸಿರು ಹೊಳೆಸಿ, ಭವಿಷ್ಯ ರಕ್ಷಿಸಿ. ಮರ ಉಳಿಸೋಣ, ಭೂಮಿಯನ್ನು ರಕ್ಷಿಸೋಣ. ಮರಗಳೊಂದಿಗೆ ಮಿತ್ರತ್ವ ಬೆಳೆಸಿ. ಮರವನ್ನು ನೆಟ್ಟು ಭೂಮಿಗೆ ಜೀವ ಕೊಡು. ಹಸಿರು ಜೀವನ, ಸುಂದರ ನಾಡು. ಮರ ಕಾಪಾಡಿ, ಮನುಷ್ಯನನ್ನು ರಕ್ಷಿಸಿ. ಒಂದು ಮರ ಸಾವಿರ ಉಪಕಾರ. ಹಸಿರೇ ನಮ್ಮ ಆಸ್ತಿ, ಮರವೇ ನಮ್ಮ ನಿಷ್ಠೆ. ಮರ ಇಲ್ಲದೆ ಬದುಕು ಇಲ್ಲ. ಮರಕ್ಕೆ ನೀರು, ಮನುಷ್ಯನಿಗೆ ಉಸಿರು.
ಮರ ನೆಡು, ಆಟ ಆಡು, ನಗು ಹರಡು. ಹಸಿರಾದ ನಾಡು, ಸಂತೋಷದ ಜಗತ್ತು. ಮರ ನನ್ನ ಗೆಳೆಯ. ಮರ ನೆಟ್ಟು ಬೆಳೆಸೋಣ, ಪರಿಸರ ಕಾಪಾಡೋಣ. ನಿತ್ಯ ಒಂದರಂತೆ ಮರ ನೆಡು, ನಿನ್ನ ಕರ್ತವ್ಯ ನಿಭಾಯಿಸು. ವನಮಹೋತ್ಸವ, ಹಸಿರು ಕ್ರಾಂತಿ. ಮರಗಳು ನಮ್ಮ ಸ್ನೇಹಿತರು, ಅವುಗಳನ್ನು ರಕ್ಷಿಸಿ. ಹೆಚ್ಚು ಮರಗಳು ಹೆಚ್ಚು ಆಮ್ಲಜನಕ, ಹೆಚ್ಚು ಜೀವನ. ಪ್ರಕೃತಿಯನ್ನು ಪ್ರೀತಿಸಿ, ಮರಗಳನ್ನು ನೆಡಿ. ಮರಗಳು ನಮಗೆ ಉಸಿರು, ಅವುಗಳನ್ನು ಪೋಷಿಸಿ. ಹೆಚ್ಚು ಮರ, ಹೆಚ್ಚು ಜೀವನ. ಮರ ಬೆಳೆಸಿ, ಭೂಮಿಯನ್ನು ರಕ್ಷಿಸಿ. ಅರಣ್ಯ ಸಂರಕ್ಷಣೆಯಿಂದ ಸುರಕ್ಷಿತ ಜೀವನ ಸಾಧ್ಯ. ಇಂದಿನ ಒಂದು ಗಿಡದ ಸಂರಕ್ಷಣೆ ಮುಂದಿನ ಜನಾಂಗಕ್ಕೆ ಕೊಡುವ ಕೊಡುಗೆ. ಉಸಿರಿಗಾಗಿ ಪರಿಸರ ರಕ್ಷಿಸೋಣ.
ಜುಲೈ ತಿಂಗಳಲ್ಲಿ ಮಾತ್ರ ವನಮಹೋತ್ಸವ ಸಾಲದು, ದಿನ ಹಸಿರು ಮರ ಗಿಡಗಳ ಬಗ್ಗೆ ಕಾಳಜಿ ಮಾಡೋಣ. ಜುಲೈ ಮೊದಲ ವಾರದಲ್ಲಿ ನಡೆಯುವ ವನಮಹೋತ್ಸವದ ಈ ಘೋಷಣೆಗಳನ್ನು ಶಾಲೆಗಳಲ್ಲಿ, ಸಭೆಗಳಲ್ಲಿ ಉಪಯೋಗಿಸಬಹುದು. ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಭಾಷೆ kannada, kannada ಉಳಿಸೋಣ, ಬೆಳೆಸೋಣ. ಧನ್ಯವಾದಗಳು.